ನಮ್ಮ ಜೊತೆ ಭವ್ಯ ಅವರು, ಹಿರಿಯ ನಟಿ, ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
dwarakish ಅವ್ರನ್ನ ಹೇಗೆ ಸ್ಮರಿಸ್ಕೊಳ್ತೀರಾ ನೀವು? ಇನ್ನಿಲ್ಲ ಅನ್ನುವಂಥ ನಿಜಕ್ಕೂ ಶಾಕಿಂಗ್ ಸುದ್ದಿ ಎಲ್ರಿಗೂ ಕೂಡ, ಇಡೀ ಕರ್ನಾಟಕದ ಜನಕ್ಕೆ.
ನಿಜವಾಗ್ಲೂ ಇದೊಂದು ದುಃಖದ ಸಂಗತಿ ಕೇಳಿ ಶಾಕ್ ಆಯ್ತು ನನಗೆ.
ಹ್ಮ್
ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಎಷ್ಟು ಹೇಳಿದ್ರು ಸಾಲದು.
ಹ್ಮ್ ಹ್ಮ್
ಯಾಕೆಂದ್ರೆ ಅವರ ಚಿತ್ರರಂಗದಲ್ಲಿ ಅವರ ಸೇವೆ, ಅವರ ಸಾಧನೆ ತುಂಬಾ ಅಪಾರವಾದದ್ದು.
ಹೌದು.
ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ಒಂದು ನಟನೆಯಲ್ಲಿ ಆಗ್ಲಿ, dwarakish ಅಂದ್ರೆ ಸಾಕು, ಆ ಒಂದು ಇದ್ರಲ್ಲಿ ಇದ್ದವ್ರು ಅವ್ರನ್ನ ನಿಜವಾಗ್ಲೂ ಎಷ್ಟು ಹೇಳಿದ್ರು ಸಾಲದು.
ಹ್ಮ್
ಅವ್ರ ಚಿತ್ರದಲ್ಲಿ ನನಗೆ ಒಂದು ಪಾತ್ರ ಸಿಕ್ಕಿ ನಾನು ಅದು ನನ್ನ ಲೈಫ್ ಹಿಸ್ಟ್ರಿಯಲ್ಲಿ ನೆನೆಸ್ಕೋಬೇಕಾದಂತ ಒಂದು ಚಿತ್ರವನ್ನು ಮಾಡಿದೆ.
ಹ್ಮ್
ಅದು ನನ್ನ ಲೈಫ್ ಒಂದು ಬ್ರೇಕ್ ಸಿಕ್ಕದಂತ ಚಿತ್ರ ನೀ ಬರೆದ ಕಾದಂಬರಿ.
ಹ್ಮ್ ಹ್ಮ್
ಅವರ ಮೊದಲನೇ ನಿರ್ದೇಶನ ಕೂಡ ಅದಾಗಿತ್ತು ಅವ್ರದ್ದು.
ಹಾಂ ಹಾಂ
ಆಸ್ ಎ ಹ್ಯೂಮನ್ ಬೀಯಿಂಗ್ ಅವ್ರಿಗೆ ತುಂಬಾ ಇತ್ತು. ಆಸ್ ಎ ಪರ್ಸನಲಿ ಅವರು ತುಂಬಾ ಒಂದು ಸರಳವಾದ ವ್ಯಕ್ತಿತ್ವ, ಒಂದು ಫ್ಯಾಮಿಲಿ ತರ ಇತ್ತು ಅವರ ಒಂದು ಒಡನಾಟ ನಮ್ಮ ಜೊತೆಯಲ್ಲಿ.
ಹೌದು.
ಅದಾದ ನಂತರ ನಾನು ಬಹಳ ವರ್ಷಗಳ ನಂತರ ರಾವಣ ರಾಜ್ಯ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಆ ನೀ ಬರೆದ ಕಾದಂಬರಿಯಲ್ಲಿ ನಾನೇ ಬೇಕು ಅಂತ ಅವರು ಎಷ್ಟು ನನಗಾಗಿ ಅವರು ಇದ್ ಮಾಡುದು ಅಂದ್ರೆ ನಿಜವಾಗ್ಲೂ ಅದು ನನ್ನ ಲೈಫ್ ಟೈಮಲ್ಲಿ ನಾನು ಮರೆಯೋದಿಲ್ಲ. ಆ ಕೃತಜ್ಞತೆ ಇದು ನಾನು ನಿಜವಾಗ್ಲೂ ಇರುತ್ತೆ ಯಾವಾಗ್ಲೂನು.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಅವರ ಒಂದು ಚಿತ್ರ ಇದು ಇದ್ರಲ್ಲಿ ನಾವು ಅವರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ.
ಹ್ಮ್ ಹ್ಮ್
ಅವ್ರ ಹತ್ರ ಹೋಗಿ ಮಾತಾಡಿ ಬಂದಿದ್ದು ಅದೊಂದು ಖುಷಿ ನನಗಿತ್ತು.
ಹ್ಮ್
ಬಟ್ ಹೀಗಾಗುತ್ತೆ ಅಂತ ಕನ್ಸಲ್ಲೂ ಇರ್ಲಿಲ್ಲ ಇಷ್ಟು ಬೇಗ. ಬಟ್ ಒಂದು ಛಲವಾದಿ ಅವರು. ಅವರು ಚಿತ್ರರಂಗದಲ್ಲಿ ತುಂಬಾ ಏಳು ಬೀಳುಗಳನ್ನು ಕಂಡಂತ ವ್ಯಕ್ತಿ ಅವರು.
ಹೌದು ಹೌದು. ಹ್ಮ್
ಯಾವ ಟಾಪ್ ಅಲ್ಲಿ ಇದ್ರು ಅಂತ ವ್ಯಕ್ತಿ ಅಷ್ಟು ಡೌನ್ ಅಲ್ಲಿ ಬಂದ್ರು ಒಂದು ಸಮಯದಲ್ಲಿ. ಆದ್ರೂ ಅವರ ಛಲ ಬಿಡದೆ ನಿಜವಾಗ್ಲೂ ಒಂದು ಆತ್ಮರಕ್ಷಕ ಅಂತ ಒಂದು ಚಿತ್ರವನ್ನ ನಮ್ಮ ಎಲ್ಲರಿಗೂ ಕೊಟ್ಟಂತ ವ್ಯಕ್ತಿ ಅವರು.
ಹೌದು. ಹ್ಮ್
ನಿಜವಾಗ್ಲೂ ಆ ಒಂದು ಛಲ, ಅವರಲ್ಲಿದ್ದ ಒಂದು ಇದೆಲ್ಲವೂ ಈಗಿನ ಜನರೇಷನ್ಗೆ ಒಂದು ಆದರ್ಶ, ಮಾದರಿ ಎಲ್ಲರಿಗೂ ಸಿಗ್ಬೇಕು.
ಹ್ಮ್ ಹ್ಮ್
ಅವರ ಹಾದಿಯಲ್ಲಿ ಎಲ್ಲರೂ ನಡಿಬೇಕು. ನಿಜವಾಗ್ಲೂ ದುಃಖ ನಮ್ಗೆ, ನಮ್ಮ ಚಿತ್ರರಂಗಕ್ಕೂ ತುಂಬಾ ಅಪಾರವಾದ ನಷ್ಟ.
ಹ್ಮ್
ಅವರ ಎಲ್ಲಾ ಫ್ಯಾಮಿಲಿಗೂ ಭಗವಂತನ ಶಕ್ತಿ ಕೊಡ್ಲಿ. ಮತ್ತೆ ನಮ್ಮ dwarakish ಅವರ ಆತ್ಮಕ್ಕೂ ಶಾಂತಿ ಸಿಗ್ಲಿ. ರೆಸ್ಟ್ ಇನ್ ಪೀಸ್ ಅಂತ ಹೇಳ್ತೀನಿ.
ಹ್ಮ್ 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 ಇಲ್ಲಿ ಮೊದಲ ಚಿತ್ರ ಅಂದರೆ ಅವ್ರ ನಿರ್ದೇಶನದ ಚಿತ್ರದಲ್ಲಿ ನೀವು ಬರೆದ ಕಾದಂಬರಿ ನೀವು ನಟನೆ ಮಾಡಿದ್ರಿ. ಅದರಲ್ಲಿ ಹೈಲೈಟ್ ಅಂದರೆ dwarakish ಅವರು ಫಸ್ಟ್ ಚಿತ್ರದಲ್ಲಿ ತನ್ನ ಆಪ್ತ ಮಿತ್ರನ ಜೊತೆನೆ ಅವರು ಫಸ್ಟ್ ನಟ, ಆಮೇಲೆ ನೀವು ನಟಿಯಾಗಿ ಆ ಚಿತ್ರ ಬಂದಂಥ ಸಂದರ್ಭದಲ್ಲಿ ಹೇಗಿರ್ತಾ ಇತ್ತು ಆ ಸೆಟ್ಗಳಲ್ಲಿ?
ಹೌದು.
ಏನು ಮಿಸ್ ಮಾಡ್ಕೊಳ್ತಾ ಇದ್ರಿ ನೀವು? dwarakish ಅವರು ಯಾವ ರೀತಿಯಾಗಿ ಬರೀತಾ ಇದ್ರು ಎಲ್ಲರ ಜೊತೆ ಅಂತ?
ಆ ಚಿತ್ರದಲ್ಲಿ ಹೇಳ್ತೀನಿ, ನಾನೊಂದು ಪ್ರೇಮ ಪರ್ವ ಮಾಡಿದ ನಂತರ ತುಂಬಾ ಸಕ್ಸಸ್ ಆಯ್ತು ಆ ಚಿತ್ರನ. ಬಟ್ ನನಗೆ ಒಂದು ಕಮರ್ಷಿಯಲ್ ಬ್ರೇಕ್, ಒಂದು ಸೂಪರ್ ಸ್ಟಾರ್ ಅಂತ ಸಿಕ್ಕಿದೆ ಆ ಚಿತ್ರದಲ್ಲಿ. ನನಗೆ ಫೋನ್ ಮಾಡಿ ಇವಾಗ್ಲೂ ನನಗೆ ಆ ನೆನಪಿದೆ, ಭವ್ಯ ಹೋಗಿ ಆ ಚಿತ್ರವನ್ನು ನೋಡ್ಬಿಟ್ಟು ನನ್ಗೆ ಇಮಿಡಿಯೇಟ್ ಆಗಿ ಹೇಳು, ನಿಂಗೆ ಇಷ್ಟ ಆಯ್ತಾ ಕ್ಯಾರೆಕ್ಟ್ರು ಅಂತ ಹೇಳಿ. ಇವಾಗ್ಲೂ ಅದು ನನಗೆ ನೆನಪಿದೆ. ಹೋಗಿ ನೋಡ್ಕೊಂಡ್ ಬಂದು ನೋಡಿ ನನ್ಗೆ ಶಾಕ್ ಆಗೋಯ್ತು ನಿಜವಾಗ್ಲೂ. ಆಗ ನಾನು ಹೊಸ್ತು ಬರ್ತಾ ಇದ್ದಿದ್ದು ಇಂಡಸ್ಟ್ರಿಗೆ, ಇಂಥ ಒಂದು ಕ್ಯಾರೆಕ್ಟರ್ ನನ್ಗೆ ನೋಡಿ ನನ್ಗೆ ಕೊಟ್ಟು ನಿಜವಾಗ್ಲೂ I am so lucky, ತುಂಬಾ ಹೆಮ್ಮೆ ಅನ್ಸುತ್ತೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ನನಗೆ ನಿಜವಾಗ್ಲೂ. ಆಮೇಲೆ ನಂತರ ಕೆಲವೊಂದು ವಿಷಯಗಳು ಘಟನೆಗಳೆಲ್ಲ ನಡೀತಾ, ಆದ್ರೂ ಅವ್ರು ಏನೇ ಮಾಡಿದ್ರು ಇಲ್ಲ ಭವ್ಯಾಗೆ ಆ ಸ್ಟೋರಿ ಬೇಕೇ ಬೇಕು ಅಂತ ಹೇಳಿ ನನ್ನನ್ನು ಮಾಡಿಸಿದಾಗ I never forgettable ಆ ಒಂದು ಸಿಚುಯೇಷನ್ ಯಾವಾಗ್ಲೂ ಸ್ಮರಿಸ್ಕೊಳ್ತಿರ್ತೀನಿ.
ಓಕೆ.
ಒಳ್ಳೆ ಟ್ಯಾಲೆಂಟ್ ಇದ್ದಂತ ಇವರು ಎಷ್ಟೋ ಹೊಸಬರನ್ನ ಚಿತ್ರರಂಗಕ್ಕೆ ಕರ್ತಂದಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರೂ ನಾವು ಕೃತಜ್ಞರಾಗಿರ್ಬೇಕು ನಿಜವಾಗ್ಲೂ ಅವರಿಗೆ.
ಅವ್ರಿಲ್ದಲೇ ಇರ್ಬೋದು, ಅವ್ರು ಮಾಡಿದಂಥ ಕೆಲಸ, ಅವ್ರು ಮಾಡಿದಂಥ ಚಿತ್ರಗಳು ಅವೆಲ್ಲವೂ ಕೂಡ ಶಾಶ್ವತವಾಗಿರ್ತವೆ ಅಷ್ಟೇ ನಮ್ಮ ಕರ್ನಾಟಕದ ಜನರ ಮನಸ್ಸಲ್ಲಿ ಎಂದೆಂದಿಗೂ ಕೂಡ.
ಹೌದೌದು, ಡೆಫಿನೆಟ್ ಆಗಿ ನಿಜ. ಇಲ್ಲ ಅವರೊಂದು ನಾನು ಛಲ ನೋಡಿದೆ, ಎಷ್ಟು ಕಲಿಬೇಕಾದ ಬಹಳಷ್ಟು ಇದೆ.
ಹ್ಮ್ ಹ್ಮ್
ಎಷ್ಟೇ ಅವರು ಅವ್ರ ಜೀವನನೇ ನಮ್ಮ ಚಿತ್ರರಂಗಕ್ಕೆ ಮುಡುಪಾಗಿಟ್ಬಿಟ್ರು, ಎಲ್ಲೂ ಬೇರೆ ಕಡೆ ಅವ್ರು ಯೋಚನೆನೇ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಉನ್ನತದಲ್ಲಿ ಇದ್ರೂನು ಮತ್ತೆ ಕೆಳಗ್ ಬಂದ್ರುನು ಮತ್ತೆ ಅವರು ಎದ್ದು ನಿಂತು ಇಂಪ್ರೂವ್ಡ್ ಹೀಗೆ ಲೈಫ್ನ ನಾವು ತಗೋಬೇಕು ಅನ್ನೋ ಒಂದು ಆ ಒಂದು ಲೆಸನ್, ಆ ಪಾಠ ಎಲ್ಲರೂ ಕಲಿಬೇಕು.
ಹ್ಮ್ ಹ್ಮ್
ಜೀವನನ ಸಂಪೂರ್ಣವಾಗಿ ಅವರು ನಡ್ಸ್ಕೊಂಡು ಹೋದ್ರು. ನಿಜವಾಗ್ಲೂ ಅದೊಂದು ಮರೆಯಲಾದಂತ ಒಂದು ವ್ಯಕ್ತಿತ್ವ ಅವ್ರದ್ದು ನಿಜವಾಗ್ಲೂ.
ಓಕೆ, ಧನ್ಯವಾದ ಭವ್ಯ ಅವರೇ, News18 ಜೊತೆ ಮಾತನಾಡ್ತಾ dwarakish ಅವ್ರನ್ನ ಸ್ಮರಿಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.